ಹಾ, ಅವರು ಪಥಸಂಚಲನ ಮಾಡಿದ್ರೆ ನಾವು ಮಾಡ್ತೀವಿ.
ಅಂದ್ರೆ ನೀವು ಖಡ್ಗ ಇಟ್ಕೊಂಡು ಅನುಮತಿ
ಪರ್ಮಿ
ಕೇಳಿದೀವಿ ಬಿದಿರು ಕೋಲು, ಹೌದು, ಬಂದೂಕು, ಪರವಾನಗಿ ಬಂದೂಕು, ವಿತೌಟ್ ಪರ್ಮಿಷನ್ ಅಲ್ಲ, ಬಂದೂಕು ಅಥವಾ ರೈಫಲ್ ಪರವಾನಗಿ ಪಡೆದಂತ ಬಂದೂಕುಗಳು.
ಅಲ್ಲ, ಬಂದೂಕೆಲ್ಲ ಕೇಳಿದ್ರು.
ನಮ್ಮಲ್ಲಿ ಬಹಳಷ್ಟು ಜನ ಇವತ್ತು ದಲಿತ, ಹಿಂದುಳಿದವರು, ಅಲ್ಪಸಂಖ್ಯಾತರು ಬಹಳಷ್ಟು ಜನ ಪರವಾನಗಿ ಬಂದೂಕುಗಳು ಇಟ್ಕೊಂಡಿದ್ದಾರೆ. ಆ ಬಂದೂಕುಗಳನ್ನ ಇಟ್ಕೊಂಡು ನಾವು ಪಥಸಂಚಲನ ಮಾಡ್ತೀವಿ. ಈಗ ಅವ್ರು ಲಾಠಿ ಇಟ್ಕೊಂಡು ಮಾಡ್ತಾ ಇದ್ದಾರೆ, ನಾವು ಮಾಡ್ತೀವಿ. ಐದು ವಸ್ತುಗಳು ಕೇಳಿದೀವಿ, ಅದರಲ್ಲಿ ಯಾವ್ದಾದ್ರು ಮೂರು ವಸ್ತುಗಳಿಗೆ.
ಏನ್ ಏನ್ ಏನೆಲ್ಲ ಕೇಳಿದಿರ
ಆ, ಮೊದಲನೇದಾಗಿ ಸಂವಿಧಾನ ಪೀಠಿಕೆ ಪ್ರತಿ, ಎರಡನೇದು ನೀಲಿ ಶಾಲು, ಮೂರನೇದು ಬಿದಿರು ಕೋಲು ಅಥವಾ ಖಡ್ಗ ತಲವಾರು ಅಥವಾ ಪರವಾನಿಗೆ ಬಂದೂಕು ಅಥವಾ ರೈಫಲ್. ಇದರಲ್ಲಿ ಯಾವುದಾದ್ರೂ ಮೂರು ವಸ್ತುಗಳಿಗೆ ಅನುಮತಿ ಕೊಟ್ರೆ ಸರ್ಕಾರ, ನಾವು ನಮ್ಮ ಶಕ್ತಿಯನ್ನ ಪಥಸಂಚಲನ ಮೂಲಕ, ಮತ್ತೆ ನಾವು ಬೇರೆ ಯಾರಿಗೂ ಹಾನಿ ಮಾಡೋರಲ್ಲ, ನಾವು ಒಂದು ಶಿಸ್ತುಬದ್ಧವಾದ ಒಂದು ಸಂವಿಧಾನಿಕವಾದ ಒಂದು ನಡಿಗೆ ಮಾಡಿ ನಮ್ಮ ಒಂದು ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಸರ್ಕಾರ ನಮಗೆ ಅವಕಾಶ ಕೊಡಬೇಕು. ಯಾಕಂದ್ರೆ ನಮ್ಮ ಈ Bhim Army ಸಂಘಟನೆ ಆಲ್ ಓವರ್ ಇಂಡಿಯಾದಲ್ಲಿದೆ. ಅವಶ್ಯಕತೆ ಬಿದ್ದರೆ ಬೇರೆ ರಾಜ್ಯಗಳಿಂದ ಕೂಡ ನಮ್ಮ ಸಂಘಟನೆಗೆ ಬೆಂಬಲವಾಗಿ ಈಗ ಆಲ್ರೆಡಿ ನಮ್ಮ ಈ ಒಂದು ಅನುಮತಿ ಸಿಕ್ಕರೆ ಚಂದ್ರಶೇಖರ್ ಆಜಾದ್ ರಾವಣ್ ಅವರು ಎಂ ಪಿ ಇದಾರಲ್ಲ, Bhim Army ಸಂಘಟನೆಯಿಂದ ಸಂಸ್ಥಾಪಕರು ಎಂ ಪಿ ಇದ್ದಾರೆ ಚಂದ್ರಶೇಖರ್ ಆಜಾದ್ ರಾವಣ್ ಅವರು, ಅವರು ಕೂಡ ಬರ್ತೀವಿ ಅಂತ ಹೇಳಿದರೆ. ಮತ್ತೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ವಿನಯ್ ರತನ್ ಸಿಂಗ್ ಸರ್ ಅವರು ಕೂಡ ಪಥಸಂಚಲನಕ್ಕೆ ಬರ್ತೀವಿ ಅಂತ ಹೇಳಿದರೆ. ಅವರು ಮುಖ್ಯವಾಗಿ ಅವರು ಟ್ವಿಟರ್ ಅಲ್ಲಿ ಏನ್ ಹೇಳಿದಾರೆ ಅಂದ್ರೆ, ಇದು ರಿಜಿಸ್ಟರ್ಡ್ ಅಲ್ಲದ ಸಂಘಟನೆ, ಇದಕ್ಕೆ ಅನುಮತಿ ಕೊಡಬಾರ್ದು ಪಥಸಂಚಲನ ಮಾಡಕ್ಕಂತ ಹೇಳಿದ್ದಾರೆ. ಅನುಮತಿ ಕೊಟ್ರೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ, ಅಕಸ್ಮಾತ್ ಅನುಮತಿ ಕೊಡದಿದ್ರೆ, ಅವ್ರಿಗೆ ಕೊಟ್ಟರೆ ನಿಮಗೆ ನಿರಾಕರಣೆ ಮಾಡಿದ್ರೆ?
ಅವ್ರಿಗೆ ಕೊಟ್ರೆ ನಾವು ಸುಮ್ಮನೆ ಇರ್ತೀವಿ, ಅವ್ರಿಗೆ ಕೊಟ್ರೆ ನಮಗೂ ಕೊಡಿ ಅಂತ ಕೇಳ್ತೀವಿ ನಾವು.
ಓಕೆ ಓಕೆ ಬಟ್ ಅವತ್ತಿನ ದಿನ ನೀವು ಪದಸಂಚಲನ ಮಾಡೇ ಮಾಡ್ತೀರಿ.
ಸರಿ, ಹೀಗೆ ಮತ್ತೆ ಡಬಲ್ ಟ್ವಿಸ್ಟ್ ಆಗ್ತಾ ಇದೆ. ಅವ್ರಿಗೆ ಕೊಟ್ರೆ ನಮಗೂ ಬೇಕು ಅಂತ ಅಲ್ಲ, ನಮಗೂ ಸರ್ಕಾರ, ನಾವು ಅಪ್ಲಿಕೇಶನ್ ಹಾಕೊಂಡಿದೀವಿ, ನಮ್ದು ಇದೆ, ನಮ್ದು ವಿಚಾರಣೆ ಇದೆ.
ಕಳಿಸ್ತೀರಾ ಅಂತ
ನಮ್ಗೆ ಅವತ್ತು ಏನಾದ್ರು ಕೊಟ್ರೆ ಅಥವಾ ಮಾರನೇ ದಿನ ಕೊಟ್ರೆ, ಅವ್ರಿಗೆ ಫಸ್ಟ್ ಡೇ ಕೊಟ್ಟು ನಮ್ಗೆ ಸೆಕೆಂಡ್ ಡೇ ಕೊಟ್ಟರು ಕೂಡ ನಾವು ಮಾಡ್ತೀವಿ. ನಾವು ನಮ್ಮ ಶಕ್ತಿ ಪ್ರದರ್ಶನ ಮಾಡೇ ಮಾಡ್ತೀವಿ.
ಸರ್, ಬರೇ ಚಿತ್ತಾಪುರ ಮಾತ್ರನಾ ಅಥವಾ ಬೇರೆ ಬೇರೆ ಬೆಂಗಳೂರಿನಲ್ಲಿ ಏನಾದ್ರು ಪ್ಲಾನ್
ಆರ್ ಎಸ್ ಎಸ್ ಎಲ್ಲೆಲ್ಲಿ ಮಾಡುತ್ತೆ ನಾವು ಅಲ್ಲೆಲ್ಲ ಮಾಡ್ತೀವಿ.
ಈಗ ಅರ್ಧ ಕಡೆ ಎಲ್ಲ ಮಾಡಿ ಮುಗಿಸಿದೆ, ಅರ್ಧ ಕಡೆ ಎಲ್ಲ ಮಾಡಿ ಮಾಡಿ ಎಲ್ಲ ಮುಗಿಸಿದೆ.
ಅಲ್ಲಲ್ಲ, ಅದು ಸ್ಪೆಷಲಿ ನಾವು ಹೇಳೋದೇನಂತ ಹೇಳಿದ್ರೆ, ಈಗ ಒಬ್ಬ ದಲಿತ ವ್ಯಕ್ತಿ, ಈಗ ಸಮಸ್ಯೆ ಆಗಿರೋದು ಏನಂತ ಹೇಳಿದ್ರೆ, ಯಾವತ್ತು ಪ್ರಿಯಾಂಕ ಖರ್ಗೆ ಅವರು ಸಾರ್ವಜನಿಕ ಸ್ಥಳಗಳಲ್ಲಿ ನೀವು ಏನೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ, ಬೈಠಕ್ ಅಥವಾ ಪಥಸಂಚಲನ ಮಾಡಬೇಕಾದ್ರೆ ನೀವು ಸರ್ಕಾರದ ಅನುಮತಿ ತಗೊಳ್ಬೇಕು ಅಂತ ಪತ್ರ ಸಿದ್ದರಾಮಯ್ಯ ಅವರು ಬರೀತಾರೆ. ಸಿದ್ದರಾಮಯ್ಯ ಅವರು ಹೌದು, ಅವರೊಂದು ಕ್ಯಾಬಿನೆಟ್ ಅಲ್ಲಿ ಒಂದು ಆದೇಶ ಮಾಡ್ತಾರೆ, ಸರ್ಕಾರಿ ಜಾಗಗಳಲ್ಲಿ ಕೇವಲ not only R S S, ಇವನ್ ನಮಗೂ ಸೇರಿಸಿದ್ದಾರೆ. ಅವರು R S S ಅಂತ ಹೇಳಿಲ್ಲ, ಎಲ್ಲಾ ಸಂಘಟನೆಗಳು ಸರ್ಕಾರಿ ಜಾಗಗಳಲ್ಲಿ ಏನೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅನುಮತಿ ಪಡಿಬೇಕಂತ ಹೇಳಿದ್ದಾರೆ. ಹಾಗೆ ಅನುಮತಿ ನಮ್ಮ ನಾವು ಕೂಡ ಪಡಿಬೇಕು ಅಂತ ಹೇಳಿದ್ದಕ್ಕೆ ನಾವು ನಿಮ್ಮ ಕ್ಷೇತ್ರದಲ್ಲೂ ನಾವು ಮಾಡ್ತೀವಿ ಅಂತ ಹೇಳೋದಿದೆಯಲ್ಲ, ಅದ ಇದು ಉದ್ದಟತನ. ಇದು R S S ಸಂಘಟನೆ ಉದ್ದಟತನ. ಇದು ಒಬ್ಬ ದಲಿತ ವ್ಯಕ್ತಿನ ನೋಡಿ, ಇವತ್ತು ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿದೆ, ಬೇರೆ ರಾಜ್ಯಗಳಲ್ಲೂ ಕೂಡ ಆಳ್ವಿಕೆ ಮಾಡಿದೆ, ಒಬ್ಬ ದಲಿತನ ಇವತ್ತು ಕೂಡ ಸಿ ಎಂ ಮಾಡಿಲ್ಲ. ಆದ್ರೆ ದಲಿತರನ್ನ ತುಳಿಯುವಂತ ಒಂದು ಕೆಲಸ ಮಾಡ್ತಾ ಇದೆ, ಅದಕ್ಕೆ ನಾವು ವಿರೋಧ ಇದ್ದೀವಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.